ಎಲ್ಲ ಪತ್ರಕರ್ತ ಎಲ್ಲ ಬಂಧುಗಳಿಗೆ ಶರಣಾರ್ಥಿಗಳು. ಪ್ರತಿ ವರ್ಷ ಶ್ರೀ ನೀಲಕಂಠ ಮಹಾಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವ ಬಹಳಷ್ಟು ವಿಜೃಂಭಣೆಯಿಂದ ನಡೀತಾ ಬಂದಿರುವಂತಹದ್ದು ತಮಗೆಲ್ಲ ಗೊತ್ತಿರುವಂತಹ ವಿಷಯ. ಈ ವರ್ಷ ಪೂಜ್ಯ ಗಂಗಾಧರ ಮಹಾಸ್ವಾಮಿಗಳವರ 15ನೆಯ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಬಹಳಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ಳುವವರಾಗಿದ್ದೇವೆ. ಅದೇ ರೀತಿ ಮಹಾಶಿವರಾತ್ರಿ ಉತ್ಸವ ಅನ್ನುವಂತಹ ಹೊಸ ನಾಮದೊಂದಿಗೆ ಶಿವರಾತ್ರಿ ದಿವಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಅನ್ನುವಂತಹ ದೃಷ್ಟಿಯಿಂದ ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳನ್ನ ಆಯೋಜಿಸಲಾಗಿದ್ದು, ಈಗಾಗಲೇ ಫೆಬ್ರವರಿ 25ರಿಂದ ಗುಡ್ಡಾಪುರ ದಾನಮ್ಮನ ಪುರಾಣ ಪ್ರವಚನ ಬಹಳಷ್ಟು ವಿದ್ಯುಕ್ತವಾಗಿ ನಡೀತಾ ಬಂದಿರುವಂತಹದ್ದು. ಅದೇ ರೀತಿ ಮಾರ್ಚ್ 6, 7, 8 ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. 6ನೇ ತಾರೀಕಿನ ದಿವಸ ನಮ್ಮ ಶ್ರೀ ನೀಲಕಂಠೇಶ್ವರ ವಿದ್ಯಾವರ್ಧಕ ಸಂಸ್ಥೆಯ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನೊಳಗ ನವೀಕರಿಸಿದಂತಹ ಪಂಚಕರ್ಮ ವಿಭಾಗ ಮತ್ತು ಶಲ್ಯತಂತ್ರ ವಿಭಾಗದ ಉದ್ಘಾಟನೆಯನ್ನ ಪೂಜ್ಯ ಹುಬ್ಬಳ್ಳಿಯ 3000 ಮಠದ ಜಗದ್ಗುರು ಗುರುಸಿದ್ದರಾಜ ಯೋಗೇಂದ್ರ ಮಹಾಸ್ವಾಮಿಗಳವರು ಉದ್ಘಾಟನೆಗೊಳಿಸುವರಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಈ ನಾಡಿನ ಹೆಸರಾಂತ ವೈದ್ಯರು, ಗಣ್ಯ ಅತಿಥಿಗಳು ಕೂಡ ಅದರಲ್ಲಿ ಭಾಗವಹಿಸುವಂತರಾಗಿದ್ದಾರೆ. ಅದೇ ದಿವಸ ಸಾಯಂಕಾಲ ಶ್ರೀಮಠದಲ್ಲಿ ಗುಡ್ಡಾಪುರ ದಾನಮ್ಮನ ಪುರಾಣ ಮಂಗಲೋತ್ಸವ ಹಾಗೂ ಗುರುವಂದನಾ ಕಾರ್ಯಕ್ರಮ ಬಹಳಷ್ಟು ವಿಜೃಂಭಣೆಯಿಂದ ನಡೀತಾ ಇದೆ. ಅದರಲ್ಲಿಯೂ ಕೂಡ ಹರಗುರು ಚರಮೂರ್ತಿಗಳು, ಈ ನಾಡಿನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರುವಂತಹ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಪ್ರಕಾಶ್ ಹುಕ್ಕೇರಿ ಅವರು, ಇನ್ನೂ ಅನೇಕ ಗಣ್ಯರು, ಶಾಸಕರು, ಮಾಜಿ ಶಾಸಕರು, ಇನ್ನೂ ಅನೇಕ ಗಣ್ಯರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವತ್ತಿನ ಸಾಯಂಕಾಲದ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಆಯೋಜನೆಯನ್ನ ಮಾಡುವಂತಹವರಾಗಿದ್ದೇವೆ. 7ನೇ ತಾರೀಕಿನ ದಿವಸ ಗಂಗಾಧರ ಮಹಾಸ್ವಾಮಿಗಳವರ 15ನೇ ಪುಣ್ಯ ಸ್ಮರಣೋತ್ಸವ. ಆ ಸಮಾರಂಭದಲ್ಲಿ ಹಲವಾರು ಪೂಜ್ಯರು ಎಲ್ಲರೂ ಕೂಡ ಭಾಗವಹಿಸುವರಿದ್ದಾರೆ. ಈ ನಾಡಿನೊಳಗ ದೂರದರ್ಶನದ ಕಲಾವಿದರಾಗಿರುವಂತಹ ಎಲ್ಲ ಕಲಾವಿದರು ಕೂಡ ಮನರಂಜನೆಯನ್ನ ನೀಡಲಿಕ್ಕೆ ಬರ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ 8ನೇ ತಾರೀಕಿನ ದಿವಸ ಮಹಾರಥೋತ್ಸವ, ನೀಲಕಂಠ ಮಹಾಶಿವಯೋಗೀಶ್ವರರ ಮಹಾರಥೋತ್ಸವ. ಆ ರಥೋತ್ಸವದ ಕಾರ್ಯಕ್ರಮದಲ್ಲಿ ಈ ನಾಡಿನ ಹಲವಾರು ಪೂಜ್ಯರು, ಅನೇಕ ಭಕ್ತರು ಕೂಡ ಪಾಲ್ಗೊಳ್ಳುವಂತವರಿದ್ದಾರೆ. ಅವತ್ತಿನ ಸಾಯಂಕಾಲದ ದಿವಸ ಸಂಗೀತ ನಿರ್ದೇಶಕರಾದಂತಹ ಅಲೋಕ್ ಅನ್ನುವಂತಹ ಸಂಗೀತಗಾರರಿಂದ ಬಹಳಷ್ಟು ವಿಜೃಂಭಣೆಯಿಂದ ಲೈವ್ ಕನ್ಸರ್ಟ್ ಮ್ಯೂಸಿಕ್ ಇವತ್ತು ನಡೀತಾ ಇರುವಂತಹದ್ದು. ಆ ಎಲ್ಲ ಕಾರ್ಯಕ್ರಮಗಳು ಬಹಳಷ್ಟು ವಿಜೃಂಭಣೆಯಿಂದ ಇವತ್ತು ನಮ್ಮ ಎಲ್ಲ ಹಿರಿಯರು, ಭಕ್ತರು ಕೂಡಿಕೊಂಡು ಇವತ್ತು ಆಯೋಜನೆಯನ್ನ ಮಾಡಿದ್ದಾರೆ. ಆ ಎಲ್ಲ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ಸಾಧ್ಯವಾದಷ್ಟು ಎಲ್ಲರ ಮನೆ ಮನೆಗೆ ಮುಟ್ಟುವಂತೆ ನಾವು ಈ ವರ್ಷ ಬಹಳಷ್ಟು ವಿಜೃಂಭಣೆಯಿಂದ ಒಂದು ವಿದ್ಯುಕ್ತವಾಗಿರುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಏನು ಅಂತ ಹೇಳಿ ಅಂದ್ರೆ, ಮನೆ ಮನೆಗೆ ಅಂದ್ರೆ ಇಡೀ ಬೈಲಹೊಂಗಲ್ ನಗರದೊಳಗ ವಾರ್ಡ್ಗಳಲ್ಲಿ ಪಾದಯಾತ್ರೆಯನ್ನ ಮಾಡಿ ಧರ್ಮ ಜಾಗೃತಿ ಪಾದಯಾತ್ರೆ ಅನ್ನುವಂತಹ ನಾಮಾಂಕಿತದೊಂದಿಗೆ ಇಡೀ ನಾಡಿನೊಳಗನ ಇವತ್ತ ಪಾದಯಾತ್ರೆಯನ್ನ ಮಾಡಿ ಧರ್ಮ ಸಂಸ್ಕಾರ ಇವೆಲ್ಲವೂ ಕೂಡ ಜಾಗೃತಗೊಳ್ಳಬೇಕು ಅನ್ನುವಂತಹ ದೃಷ್ಟಿಯಿಂದ ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಷ್ಟೆಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಕೂಡ ಬರಬೇಕು, ಬಂದು ಆ ಅಜ್ಜನ ಕೃಪೆಗೆ ತಾವೆಲ್ಲರೂ ಕೂಡ ಪಾತ್ರ ಆಗಬೇಕು ಅಂತ ತಿಳ್ಕೊಂಡು ಈ ಮೂಲಕ ಎಲ್ಲರಿಗೂ ಕೂಡ ತಿಳಿಸ್ತೇನೆ.